ಫಸ್ಟ್ ಹಿಂಗೆ ನಿಂಬೆಹಣ್ಣು ಕುಯ್ಕೊಂಡು ಆಮೇಲೆ ಕ್ಲೀನ್ ಮಾಡೋದು.
ಹ್ಞೂ
ನಿಂಬೆಹಣ್ಣು ಯಾಕೆ ಕ್ಲೀನ್ ಮಾಡೋದು ಅಂದರೆ, ನಾವು ಸೋಪೆಲ್ಲ ಯೂಸ್ ಮಾಡೋದು ಅದೇ ಸ್ಮೆಲ್ ಬರ್ತಾ ಇರುತ್ತೆ.
ಹ್ಞೂ ಹೌದು. ಹ್ಞೂ
ನಿಂಬೆಹಣ್ಣು ಯೂಸ್ ಮಾಡೋದ್ರಿಂದ ಸ್ಮೆಲ್ಲು ಇರೋದಿಲ್ಲ, ಅದರಾಗಿರೋ ಗಲೀಜೆಲ್ಲ ನೀಟಾಗಿ ಹೋಗ್ಬಿಡುತ್ತೆ.
ಹ್ಞೂ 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 ಎಷ್ಟು ತಿಂಗಳಿಗೊಂದ್ಸಲಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ?
ಬೇಗ ಟಿ ಡಿ ಎಸ್ ಮೇಲೆ ಡಿಪೆಂಡು. ಇವಾಗ ಟಿ ಡಿ ಎಸ್ ಜಾಸ್ತಿ ಇತ್ತು ಅಂದರೆ ಮೂರು ತಿಂಗಳಿಗೆ ಮಾಡ್ಕೊಬೇಕಾಗುತ್ತೆ. ಕಮ್ಮಿ ಒಂದು ನಾನು ನಾನ್ನೂರು ಒಳಗಡೆ ಇತ್ತು ಅಂದರೆ ನೀವು ಒಂದು ಆರು ತಿಂಗಳಿಗೆ ಮಾಡ್ಕೊಂಡ್ರೆ ತೊಂದರೆ ಇಲ್ಲ, ಸಾಕು.
ಹ್ಞೂ ಅದು ನಮ್ಗೆ ಹೇಗೆ ಗೊತ್ತಾಗುತ್ತೆ?
ನಿಮಗೆ ಟೇಸ್ಟಲ್ಲಿ ಗೊತ್ತಾಗ್ಬಿಡುತ್ತೆ.
ನೀರಿನ ಟೇಸ್ಟಲ್ಲಿ.
ಹ್ಞೂ
ಹ್ಞೂ ಇದು ಅಣ್ಣ ಇವಾಗ ಸಿಕ್ಸ್ ಮಂತ್ ಅಂತ ಹೇಳಿದ್ರಲ್ಲ, ಸಿಕ್ಸ್ ಮಂತ್ಗೆ ಒಂದ್ಸಲಿ ಚೇಂಜ್ ಮಾಡ್ಕೋಬೇಕಾ?
ಹ್ಞೂ
ಇನ್ ಕೇಸ್ ನಮಗೇನಾದರೂ ಸಿಕ್ಸ್ ಮಂತಲ್ಲಿ ಆಗಲಿಲ್ಲ ಅಂದರೆ ಒಂದು ತಿಂಗಳು ಎರಡು ತಿಂಗಳು ಎಕ್ಸ್ಟ್ರಾ ಇದೆ ನಡೆಯುತ್ತಾ?
ಹ್ಞೂ ಹ್ಞೂ ಹೆಚ್ಚು ಕಮ್ಮಿ ನಡೆಯುತ್ತೆ ನಡೆಯುತ್ತೆ ಒಂದು ತಿಂಗಳು ಎರಡು ತಿಂಗಳು ನಡೆಯುತ್ತೆ. ಒಂದು ತಿಂಗಳು ಎರಡು ತಿಂಗಳು ಜಾಸ್ತಿ ಎಕ್ಸ್ಟೆಂಡ್ ಆಯಿತು ಅಂದರೆ ಇದೇನು ಗಲೀಜಿದೆ ಇದೋಗಿ ಆರ್ ಒ ಒಳಗಡೆ ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಆರ್ ಒ ಒಳಗಡೆ ಹೋಯ್ತು ಅಂದರೆ ಆರ್ ಒ ಬ್ಲ್ಯಾಕ್ ಆಗಿಬಿಡುತ್ತೆ. ಆರ್ ಒ ಬ್ಲ್ಯಾಕ್ ಆದಾಗ ಅದು ನಿಮಗೆ ನೀರು ಟೇಸ್ಟ್ ಸಿಗಲ್ಲ, ಮತ್ತು ನೀರು ನಿಧಾನ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಧಾನ ಬರ್ತಾ ಬರ್ತಾ ಅದು ಆರ್ ಒ ಹೋಗ್ಬಿಡುತ್ತೆ.
ಆರ್ ಒ ಅಂದರೆ ಏನಣ್ಣ?
ಆರ್ ಒ ಅಂದರೆ ನಿಮಗೆ ಆರ್ ಒನೇ ಟೇಸ್ಟ್ ಕೊಡೋದು ನೀರು.
ಹ್ಞೂ ಹ್ಞೂ ಹ್ಞೂ
ಆರ್ ಒ ಮೀನಿಂಗ್ ಅಂದರೆ ಇದು ರಿವರ್ಸ್ ಆಸ್ಮೋಸಿಸ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ಟೇಸ್ಟ್ ಕೊಡುತ್ತೆ ನೀರು.
Okay.
R O, U V, U F O, T D S ಎಲ್ಲ ಇರುತ್ತೆ.
ಹ್ಞೂ
ಇದ್ರ ಮೇಲೆ ಬೇಕಾದರೆ
ಹ್ಞೂ
ನಾ ಸೋಪಿನ ನಾರು ಹಾಕ್ಬಿಡ್ಬೇಕಾ ತೊಳ್ಕೊಬೋದು, ಬಟ್ ಒಳಗಡೆ ತೊಳಿಬಾರ್ದು, ಯಾಕಂದರೆ ಸೋಪ್ ಕ್ಲೀನ್ ಮಾಡ್ಕೊಬೋದು.
ಹ್ಞೂ ಆಚೆ ನಾವು ಸೋಪಾಗಿ ಕ್ಲೀನ್ ಮಾಡ್ಕೋಬೋದು, ಆದರೆ ಒಳಗಡೆ ಮಾತ್ರ ನಿಂಬೆಣ್ಣೆ ಹಾಕಬೇಕು.
ನಿಂಬೆಹಣ್ಣು ಹಾಕಬೇಕು.
ಸರಿ, ಈ ಫಿಲ್ಟ್ರು ಫೈವ್ ಮೈಕ್ರಾನ್ ಫಿಲ್ಟ್ರ್ ಅಂತಾರೆ ಇದಕ್ಕೆ.
ಹ್ಞೂ. ಏನು ಫಿಲ್ಟ್ರ್ ಅಂತಾರೆ?
ಫೈವ್ ಮೈಕ್ರಾನ್ ಫಿಲ್ಟರ್ ಇದಕ್ಕೆ ಹೆಸರು, ಡಸ್ಟ್ ಫಿಲ್ಟರ್ ಅಂತ.
ಹಾಂ. ಹ್ಞೂ.
ಫೈವ್ ಮೈಕ್ರಾನ್ ಇರುತ್ತೆ. ಇದೇನು ಮಾಡುತ್ತೆ?
ಡಸ್ಟ್ ಫಿಲ್ಟರಾ?
ಹಾಂ, ಇದೇನು ಮಾಡುತ್ತೆ ಅಂದರೆ ಡಸ್ಟ್ ಪಾರ್ಟಿಕಲ್ಸ್ ಇದೆಯಲ್ಲ, ಅದನ್ನು ಒಳಗಡೆ ಹೋಗೋದಕ್ಕೆ ಬಿಡಲ್ಲ, ಆರ್ವಾಗಿ ಹೋಗೋದಕ್ಕೆ.
ಹ್ಞೂ ಹ್ಞೂ. ಹಾಂ. ಹ್ಞೂ.
ಇದು ಅದನ್ನು ತಡೆಗಟ್ಟುತ್ತೆ. ಎಲ್ಲ ಇದು ತಗೊತದೆ,
ನೀರು ನೀರಲ್ಲಿ ಬರೋ ಏನೇ ಡಸ್ಟ್ ಇದ್ದರೂ ಗಲೀಜಿದ್ರು ಇದು ಫಿಲ್ಟರ್ ಮಾಡುತ್ತೆ.
ಫಿಲ್ಟ್ರ್ ಮಾಡುತ್ತೆ.
ಓಕೆ. ಹ್ಞೂ. ಬಟ್ ಇದನ್ನೇ ಅಲ್ವಾ ನಾವು ಸಿಕ್ಸ್ ಮಂತ್ಗೆ ಒಂದ್ಸಲಿ ಚೇಂಜ್ ಮಾಡಬೇಕು?
ಸಿಕ್ಸ್ ಮಂತ್ ಒಂದ್ಸಲ ಚೇಂಜ್ ಮಾಡಬೇಕು.
ಓಕೆ. ಹ್ಞೂ, ಹೇಳಿ.
ಟ್ಯಾಂಕು ನೀವು ಈ ಥರ ತೊಗೊಂಡ್ರೆ ನೀವು ತಿಂಗಳ ತಿಂಗಳ ಇದನ್ನು ಆರಾಮಾಗಿ ವಾಷಬಲ್ ಮಾಡ್ಕೊಬೋದು.
ಹ್ಞೂ. ಓಕೆ.
ನೀವು ಕುಡಿತಾ ಇರ್ತೀರಲ್ಲ, ನಿಮಗೇನು ಕ್ಲೀನ್ ಮಾಡದೆ ಹಾಗೆ ಕುಡಿತಾ ಇರ್ಬೋದು.
ಹ್ಞೂ
ಬೇರೆ ಟ್ಯಾಂಕ್ ಇದ್ದರೆ ಅದು ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಗೊತ್ತಾಗಲ್ಲ. ಇದು ಸ್ವಲ್ಪ ಗಲೀಜಾದರೂ ನಮಗೆ ಗೊತ್ತಾಗುತ್ತೆ, ಕ್ಲೀನ್ ಮಾಡ್ಕೋಬೋದು.
ಇದ್ರ ಟ್ಯಾಂಕ್ ಇದ್ದರೂ ನೀವು ಆರಾಮಾಗಿ ಕ್ಲೀನ್ ಮಾಡ್ಕೊಂಡು ಆರಾಮಾಗಿ ಕುಡಿತಾ ಇರ್ಬೋದು. ಅದರಲ್ಲಿ ಜಿಲ್ಲೆ ಎಲ್ಲ ಇರುವೆಗೆಲ್ಲ ಹೋಗ್ಬಿಟ್ಟಿರ್ತವೆ, ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ. ಓ ಹೋಗಿರುತ್ತೆ, ಹೌದು. ಹ್ಞೂ.
ಈ ಥರ ಇದ್ದರೆ ಹಾಂ
ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಮಗೆ ಏನೇ ಗಲೀಜು ಹೋದರೂ, ಇರುವೆಗಳಾಗಲಿ ಜಿರಳೆ ಹೋದರೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ನೀವು ಆರಾಮಾಗಿ ತಿಂಗಳು ಒಂದ್ಸರಿ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಬೋದು.
ಹ್ಞೂ.
ನಿಮಗೂ ನೀರು ಚೆನ್ನಾಗಿರುತ್ತೆ,
ನಿಂಬೆಹಣ್ಣು ಹಾಕೋದ್ರಿಂದ ನಮ್ಗೆ ಯಾವುದೇ ರೀತಿ ಸ್ಮೆಲ್, ಬೇರೆ ರೀತಿ ಸ್ಮೆಲ್ ಇರಲ್ಲ.
ಇರುವೆಗಳು ಬರಲ್ಲ, ಸ್ಮೆಲ್ಲು ಬರಲ್ಲ.
ಮತ್ತು ಇದು ಲೆಮನ್ದಾಗಿರೋದ್ರಿಂದ ಒಳ್ಳೆ ಸ್ಮೆಲ್ ಇರುತ್ತೆ ನಮಗೆ.
ಹ್ಞೂ, ಇರುವೆಗಳು ಬರಲ್ಲ.
ಹಾಂ ಹಾಂ. ಇರುವೆಗಳು ಬರೋದೆಲ್ಲ ಅವಾಯ್ಡ್ ಮಾಡುತ್ತೆ.
ಹ್ಞೂ,
ಹ್ಞೂ. ಬಟ್ ಸೋಪ್ ಹಾಕೊಳೋದಕ್ಕಿಂತ ಲೆಮನ್ ಹಾಕಿ ಯೂಸ್ ಸ್ಮೆಲ್ ಬರ್ತಾ ಇರುತ್ತೆ, ಮತ್ತು ಸ್ಕ್ರಾಚಸ್ ಬಿದ್ದೋಗ್ಬಿಡುತ್ತೆ ಈ ಟ್ಯಾಂಕೆಲ್ಲ.
ಸೋಪ್ ಹಾಕೊಂಡ್ರೆ ಅದೇ ಸ್ಮೆಲ್ ಬರ್ತಾ ಇರ್ತದೆ, ಸೋಪ್ ಸ್ಮೆಲ್. ಹ್ಞೂ, ಹೌದು.
ಓಕೆ.
ಇದನ್ನ ತೊಳೆದ್ಮೇಲೆ ಬಟ್ಟೆ ವಾಶ್ ಮಾಡೋದಾಗಲಿ ಹಂಗೆಲ್ಲ ಮಾಡೋಕೆ ಹೋಗ್ಬೇಡಿ.
ಹ್ಞೂ ಹ್ಞೂ
ಹಾಂ, ತೊಳೆದ್ಬಿಟ್ಟು ಹಾಗೆ ಇದು ಕ್ಲೀನ್ ಮಾಡಿಕೊಂಡು.
ಯಾಕೆ ಬಟ್ಟೆಲಿ ಒರೆಸ್ಬಾರ್ದು?
ಯಾಕೆ ಬಟ್ಟೆ ಒರೆಸ್ಬಾರ್ದು ಅಂದರೆ ಹಂಗೆ ಅದು ಮಾರ್ಕ್ ಬೀಳುತ್ತೆ ಚೆನ್ನಾಗಿ.
ಹ್ಞೂ ಓಕೆ, ಆದರೆ ಟಿಶ್ಯೂ ಯೂಸ್ ಮಾಡ್ಬೋದಾ?
ಹಾಂ, ಟಿಶ್ಯೂ ಮೇಲೆ ಯೂಸ್ ಮಾಡಿ, ಒಳಗಡೆ ಬೇಡ,
ಒಳಗಡೆ ಯಾವುದೇ ರೀತಿ ಏನು ಯೂಸ್ ಮಾಡೋ ಹಾಗಿಲ್ಲ.
ಏನು ಬೇಡ, ಒಳಗಡೆ ಬೇಡ, ಯೂಸ್ ಮಾಡ್ಕೊಬೋದು.
ಆಚೆ ಬೇಕಂದರೆ ನಾವು ಟಿಶ್ಯೂ ಯೂಸ್ ಮಾಡ್ಬೋದು.
ಹ್ಞೂ, ಇದನ್ನು ಹಿಂಗೆ ಫಿಕ್ಸ್ ಮಾಡ್ಕೊಂಡು ಇದನ್ನ ಹಿಂಗೆ ಫಿಕ್ಸ್ ಮಾಡಿ, ಇದು ಇದು ಕವರ್ ಮೇಲೆ ಕ್ಯಾಪ್ ಕ್ಲೋಸ್ ಮಾಡ್ಕೊಂಡು ಹಿಂಗೆ ಫಿಕ್ಸ್ ಮಾಡಿಕೊಂಡು ಫಸ್ಟ್ ನೀವು ಇನ್ಲೆಟ್ನ ಕನೆಕ್ಟ್ ಮಾಡ್ಕೊಬೇಕು. ಯಾಕೆ ಅಂದರೆ ಏರ್ ರಿಲೀಸ್ ಆಗೋದಕ್ಕೆ, ಇಲ್ಲ ನೀರು ಹೋಗೋದಿಲ್ಲ ಫಿಲ್ಟರ್ ಒಳಗಡೆ, ಏರ್ ಬ್ಲ್ಯಾಕ್ ಆಗಿಬಿಡುತ್ತೆ. ಏರ್ ರಿಲೀಸ್ ಮಾಡ್ಕೊಬೇಕು ನಾವು.
ನೋಡಿ ಹೆಂಗೆ ಬರ್ತಾ ಏರು.
ಹ್ಞೂ
ಮತ್ತು ನೀರು ಆನ್ ಮಾಡಿದಾದ್ಮೇಲೆ ಲೀಕೇಜ್ ಚೆಕ್ ಮಾಡ್ಕೊಬೇಕು.
ಹ್ಞೂ
ಲೀಕೇಜ್ ಚೆಕ್ ಮಾಡಿಕೊಂಡು ಲೀಕೇಜ್ ಬರ್ತಾಯಿದ್ರೆ
ಹ್ಞೂ
ಸಾಲ್ವ್ ಮಾಡಬೇಕು. ಲೀಕೇಜ್ ಏನಿಲ್ಲ ಅಂದರೆ ಜಸ್ಟ್ ಹಿಂಗೆ ಆನ್ ಮಾಡಿಬಿಟ್ಟು
ಹಾಂ ಲೀಕೇಜ್ ಇನ್ ಕೇಸ್ ಲೀಕೇಜ್ ಆದರೆ ನಾವು ಅದನ್ನು ಓಪನ್ ಮಾಡಿ ಮತ್ತೆ ಕ್ಲೋಸ್ ಟೈಟ್ ಮಾಡ್ಕೋಬೇಕು.
ಓಪನ್ ಮಾಡ್ಕೊಂಡು ಮತ್ತೆ ಅದನ್ನು ಟೆಫ್ಲಾನ್ ಟೇಪ್ ಹಾಕಿ ಇಲ್ಲ ಏನು ಏನು ಪ್ರಾಬ್ಲಮ್ ನೋಡಿಕೊಂಡು ಕ್ಲೋಸ್ ಮಾಡ್ಕೊಂಡು ಮತ್ತೆ ಫಿಕ್ಸ್ ಮಾಡಿ
ಹ್ಞೂ ಹ್ಞೂ
ಆನ್ ಮಾಡೋದು ಫಿಲ್ಟ್ರ್. ಈ ಕಡೆ ಆನು. ಈ ಸ್ಪನ್ ಫಿಲ್ಟರ್ ಏನಿದೆ ಇದು ಫಿಕ್ಸ್ ಫಿಕ್ಸ್ ಮಾಡಿದಾದ್ಮೇಲೆ ಇನ್ಲೆಟ್ ವಾಟರ್ನ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಸ್ವಿಚ್ ಆನ್ ಮಾಡಿ.
ಹ್ಞೂ
ಕನ್ಫರ್ಮ್ ಆಗ್ದಿರ ಇದು ಆನ್ ಇದೆ ಬಿಡು ಅಂದ್ಬಿಟ್ಟು ಆಫ್ ಮಾಡಿಬಿಟ್ಟು ಆಮೇಲೆ ನೀವು ಸಿಸ್ಟಮ್ ಆನ್ ಮಾಡಿದ್ರೆ
ಹ್ಞೂ ಹ್ಞೂ
dry pump dry pump run ಆಗಿ ನೀರಿಲ್ಲದಿರೋ ಪಂಪ್ ರನ್ ಆದರೆ ಎಸ್ ವಿ ಮತ್ತು ಪಂಪ್ ಎರಡೂ ಹೋಗ್ಬಿಡುತ್ತೆ.
ಹಾಂ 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 ಮೇನಾಗಿ ನಾವು ಈ ಟ್ಯಾಪ್ನ ಆನ್ ಮಾಡೋದು ಆಫ್ ಮಾಡೋದು ನೋಡ್ಕೋಬೇಕು, ಗೊತ್ತಿರಬೇಕು.
ಹ್ಞೂ ಕನ್ಫರ್ಮ್ ಗೊತ್ತಿರಬೇಕು. ಆನ್ ಮಾಡಿಕೊಂಡು ಆಮೇಲೆ ನೀವು ಸಿಸ್ಟಮ್ನ ಆನ್ ಮಾಡಿ.
ಹಾಂ ಹಾಂ
ಆಮೇಲೆ ಸಿಸ್ಟಮ್ ಆನ್ ಮಾಡಿದಾದ್ಮೇಲೆ ಒಂದು ಅರ್ಧ ಟ್ಯಾಂಕ್ ನೀರು ವೇಸ್ಟ್ ಮಾಡಿಬಿಟ್ಟು ಆರಾಮಾಗಿ ಕುಡೀರಿ.
ಹ್ಞೂ ಒನ್ ಟ್ಯಾಂಕ್ you waste ಮಾಡಿದ್ರು ಪರವಾಗಿಲ್ಲ.
ಹ್ಞೂ ಒನ್ ಟ್ಯಾಂಕ್ ವೇಸ್ಟ್ ಮಾಡೋದು ಪರವಾಗಿಲ್ಲ, ಅರ್ಧ ಟ್ಯಾಂಕ್ ವೇಸ್ಟ್ ಮಾಡೋದು ಪರವಾಗಿಲ್ಲ.
ಹ್ಞೂ
ಹ್ಞೂ
ಬಟ್ ಕ್ಲೀನ್ ಎಲ್ಲ ಆದಮೇಲೆ ಇದು ಎಲ್ಲ ಚೇಂಜ್ ಮಾಡಾದಮೇಲೆ ನಾವು ಫಸ್ಟ್ ಸಲ ನೀರು ಆನ್ ಮಾಡಿ ಅದೊಂದು ಸಲ ಹೋಗಿಸ್ಬಿಡ್ಬೇಕು, ನೀರೆಲ್ಲ ವೇಸ್ಟ್ ಮಾಡಿ.
ಹ್ಞೂ ಹ್ಞೂ ಹೌದು ಹೌದು.
ಅದನ್ನು ಗಿಡಗಳಿಗೆಲ್ಲ ಹಾಕ್ಕೋಬೋದಲ್ವ ಅಣ್ಣ?
ಗಿಡಕ್ಕೆ ಹಾಕೊಬೋದು ಅಂದರೆ ವೇಸ್ಟ್ ವಾಟರ್ ನೀರು ನೀವು ಆರಾಮಾಗಿ ಗಿಡಕ್ಕೆ ಹಾಕೊಬೋದು,
ಹ್ಞೂ ಆಮೇಲೆ ಸೆಕೆಂಡ್ ಸಲ ಮತ್ತೆ ಫಿಲ್ಟ್ರ್ ಮಾಡಿ ನಾವು ಆ ನೀರನ್ನ ಕುಡಿಬೋದು.
ಕುಡಿಬೋದು.
ಸರ್, ಇದು ನಾವು ಇವಾಗ ನಾವು ಫಿಲ್ಟ್ರ್ ನೀರು ಮಾಡಿದ್ಮೇಲೆ ಅದನ್ನು ಫಿಲ್ಟ್ರದ್ದು ನೀರು ಕುದಿಸ್ಕೋಬೇಕಾ ಕುದಿಸ್ಕೋಬಾರ್ದಾ, ಇಲ್ಲಾಂದರೆ ಬರೀ ಉಗುರು ಬೆಚ್ಚಗೆ ಮಾಡಿ ಕುಡಿಬೋದಾ?
ಹ್ಞೂ ಹಾಂ, ನೀರನ್ನ ಕುದಿಸೋಷ್ಟೇ ಇರಲ್ಲ, ಯಾಕಂದರೆ ಇದರಲ್ಲಿ ಏನೇ ಗಲೀಜಿರಿದ್ರು ಫಿಲ್ಟ್ರ್ ಏನು ಮಾಡುತ್ತೆ ಅದನ್ನು ಫಿಲ್ಟ್ರ್ ಮಾಡಿ ನಿಮಗೆ ಕೊಡುತ್ತೆ.
ಹಾಂ ಹ್ಞೂ ಎಲ್ಲ
ನೀವು ನೀರು ಕುದಿಸೋಷ್ಟು ಬೇಕಾಗಿಲ್ಲ, ಉಗುರು ಬೆಚ್ಚ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ, ಆರಾಮಾಗಿ ಕುಡಿಬೋದು.
ಹಾಂ ಅಕಸ್ಮಾತ್ ಈಗ ಫಿಲ್ಟ್ರ್ ಮಾಡಿ ನಾವು ಕುದಿಸ್ಬಿಟ್ರೆ ಆ ನೀರು ಅದೇನಾಗುತ್ತೆ? ಕುದಿಸ್ಬಿಟ್ಟು ಕುಡಿದ್ರೆ
ಕುದಿಸ್ಬಿಟ್ಟು ಕುಡಿದ್ರೆ,
ಆ ಕುದಿಸಿದ್ರೆ ಏನಾಗುತ್ತೆ ಅಣ್ಣ?
ನೀರು ಕುದಿಸಿದ್ರೆ ಈಗ ಆಲ್ರೆಡಿ ಫಿಲ್ಟ್ರಲ್ಲಿ ಏನಾಗುತ್ತೆ, ಫಿಲ್ಟ್ರ್ ನೀರನ್ನ ಫಿಲ್ಟರ್ ಮಾಡಿ ನೀರು ನಿಮಗೆ ಕೊಟ್ಟಿರುತ್ತೆ. ನೀವು ಕುದಿಸಿದ್ರೆ ಆ ನೀರಲ್ಲಿರೋ ಒಳ್ಳೇದಿದು ಏನು ಮೆಮ್ರಿನ್ ಸಾರಾಂಶ ಅದೆಲ್ಲ ಹೋಗುತ್ತೆ.
ಒಳ್ಳೆ ಸಾ ಎಲ್ಲ ಹೊರ್ಟೋಗುತ್ತೆ.
ಮತ್ತು ಅದು ನಿಮಗೆ ಟೇಸ್ಟು ಸಿಗೋದಿಲ್ಲ ನೀರು ಕುಡಿಯೋಕ್ಕೆ.
ಹಾಂ ಹಾಂ, ಒಂಥರ ಕಹಿ ಥರ ಬಂದ್ಬಿಟ್ಟಿರುತ್ತೆ.
ಕುದಿಸಿದ್ರೆ. ಹಂಗೆ ಕುಡಿದ್ರೆ ಕಹಿ ಥರ ಬಂದ್ಬಿಡುತ್ತೆ. ನೀವು ಹಂಗೆ ಕುಡಿ, ಏನು ಬರುತ್ತೆ ನೀರು, ಆ ನೀರು ಕುಡಿದ್ರೆ ನಿಮಗೆ ಆರೋಗ್ಯಕ್ಕೆ ಒಳ್ಳೇದು, ಜೀರ್ಣಶಕ್ತಿ ಚೆನ್ನಾಗಿ ಕೊಡುತ್ತೆ.
ಹ್ಞೂ, ಅದೇ ಉಗುರು ಬೆಚ್ಚಗೆ ಮಾಡಿ ಕುಡಿಬೋದು.
ಹ್ಞೂ ಜಾಸ್ತಿ ಬಿಸಿ ಬೇಡ, ಲೈಟಾಗಿ ಬಿಸಿ ಮಾಡಿ ಕುಡಿಬೋದು.
ಹ್ಞೂ, ಬಟ್ ಅಣ್ಣ ಇದು ಎಷ್ಟು ಮಂತಿಗೆ ನಾವು ಚೇಂಜ್ ಮಾಡ್ಕೋಬೇಕು ಅದೊಂದು ಸಲ ಕ್ಲಿಯರಾಗಿ ಹೇಳ್ಬಿಡಿ.
ನೀವು ಅದನ್ನ ಫೋರ್ ಟು ಸೆವೆನ್ ಮಂತ್ ಒಳಗಡೆ ನೀವು ಚೇಂಜ್ ಮಾಡ್ಕೊಂಡ್ರೆ ಒಳ್ಳೇದು. ಈ ಫಿಲ್ಟ್ರು ಏನಿದೆ ಇದು ನೀವು ಫೋರ್ ಟು ಸೆವೆನ್ ಮಂತ್ ಒಳಗಡೆ ಚೇಂಜ್ ಮಾಡ್ಕೊಂಡ್ರೆ ಒಳ್ಳೇದು ನಿಮಗೆ.
ಹಾಂ,
ಈ ಫಿಲ್ಟರ್ ಏನಿದೆ ಇದನ್ನ ನೀವು ಫೋರ್ ಟು ಸೆವೆನ್ ಮಂತ್ ಒಳಗಡೆ ಚೇಂಜ್ ಮಾಡ್ಕೊಂಡ್ರೆ ಈ ಫಿಲ್ಟರ್ ನಿಮಗೆ ಲೈಫ್ ಲಾಂಗ್ ಬರುತ್ತೆ. ನೀವು ಯಾವಾಗ ಇದನ್ನ ಚೇಂಜ್ ಮಾಡ್ಕೊಂಡಿದ್ದಿಲ್ಲ, ಈ ಫಿಲ್ಟರ್ ಒಳಗಡೆ ಮೆಂಬ್ರಿನ್ ಯು ವಿ ಇಲ್ಲೇ ಇದು ಕೊಟ್ಟಿದ್ದಾರಲ್ಲ, U V R O U V F T D S ಇದೆಲ್ಲ ಬ್ಲ್ಯಾಕ್ ಆಗಿ ಹೋಗ್ಬಿಡುತ್ತೆ.
ಓಕೆ. ಹ್ಞೂ ಹ್ಞೂ
ಆಗ ಹೋದಾಗ ನಿಮ್ಗೆ ಏನಾಗುತ್ತೆ, ಚಾರ್ಜಬಲ್ ಜಾಸ್ತಿ, ಸರ್ವಿಸ್ ಚಾರ್ಜ್ ಜಾಸ್ತಿ ಬರುತ್ತೆ.
ಓಕೆ.
ನೀವು ಫೋರ್ ಟು ಸೆವೆನ್ ಮಂತ್ ಒಳಗಡೆ ಇದನ್ನ ಚೇಂಜ್ ಮಾಡ್ಕೊಂಡ್ರೆ ನಿಮಗೆ ತ್ರೀ ಟು ಫೋರ್ ಇಯರು ಇವನ್ನೇನು ಚೇಂಜ್ ಮಾಡೋಷ್ಟೇ ಬೇಕಾಗಿಲ್ಲ.
ಅಕಸ್ಮಾತ್ ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆದರೆ ಪರವಾಗಿಲ್ವಾ?
ಹಾಂ, ಫೋರ್ ಟು ಸೆವೆನ್ ಮಂತ್ ಒಳಗಡೆ ಚೇಂಜ್ ಮಾಡ್ಕೊಬೇಕು.
ಹಾಂ ಹಾಂ ಹಾಂ.
ಹ್ಞೂ four to seven month minimum four to maximum seven month ಒಳಗಡೆ ಚೇಂಜ್ ಮಾಡ್ಕೊಬೇಕು.
ಹ್ಞೂ, ಅಷ್ಟರಲ್ಲಿ ಇಲ್ಲ ಅಂತಂದರೆ ನೀರು ಟೇಸ್ಟ್ ಚೇಂಜ್ ಆಗುತ್ತೆ, ಫಿಲ್ಟ್ರ್ ಆಗಿರಲ್ಲ,
ಟೇಸ್ಟ್ ಚೇಂಜ್ ಆಗುತ್ತೆ, ಫಿಲ್ಟ್ರ್ ಆಗೋದಿಲ್ಲ. ಈ ಮೆಂಬ್ರೇನ್ ಆರ್ ಒ ಏನಿದೆ, ಆರ್ ಒ ಯು ವಿ ಅವೆಲ್ಲ ಬ್ಲ್ಯಾಕ್ ಆಗುತ್ತೆ.
ಬ್ಲ್ಯಾಕ್ ಆಗೋಗ್ಬಿಡುತ್ತೆ.
ಹ್ಞೂ ಈ ಯು ವಿ ಏನು ಮಾಡುತ್ತೆ ಅಂದರೆ ನೀರಲ್ಲಿರೋದು ಕ್ರಿಮಿಕೀಟಗಳನ್ನ ಆಚೆ ಹಾಕುತ್ತೆ, ಅಂದರೆ ಸಾಯಿಸುತ್ತೆ.
ಹ್ಞೂ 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 ಹ್ಞೂ.
ಯು ವಿ ಅಂದರೆ ಅಲ್ಟ್ರಾ ವೈಲೆಟ್.